ಅದಕ್ಕೆ ನಾವು ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಈಗ ಯಾವ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ. ಯಾವ ಧರ್ಮನೂ ಕೂಡ ಪರಸ್ಪರ ಪ್ರೀತಿಸುವಂತ ಹೇಳ್ತದೆ ಹೊರತು ಪರಸ್ಪರ ದ್ವೇಷ ಮಾಡಿ ಅಂತ ಯಾವ ಧರ್ಮನೂ ಕೂಡ ಹೇಳಲ್ಲ. ಹ್ಞೂ ಯಾವ್ದಾರ ಧರ್ಮ ದ್ವೇಷಿಸುವಂತ ಹೇಳ್ತದ? ಪ್ರೀತಿ ಮಾಡುವಂತ ಹೇಳ್ತದೆ. ಎಲ್ಲರನ್ನೂ ಸಮಾನವಾಗಿ ಕಾಣಪ್ಪ, ಎಲ್ಲರೂ ಮನುಷ್ಯರಾಗಿ ಇರ್ತಕ್ಕಂಥದ್ದನ್ನು ಮಾಡಬೇಕು ಅಂತ. ಕನಿಷ್ಠ ಪಕ್ಷ ವಿದ್ಯಾವಂತರಾದರೂ ಇದನ್ನು ಮಾಡಬೇಕಲ್ಲ. ಹ್ಞೂ ವಿದ್ಯಾವಂತರ ಜಾತಿ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಅದಕ್ಕೆ ವೈಚಾರಿಕ ವಿದ್ಯೆ ಸಿಕ್ಕಬೇಕು, ವೈಜ್ಞಾನಿಕ ವಿದ್ಯೆ ಸಿಕ್ಕಬೇಕು ಪ್ರತಿಯೊಬ್ಬರಿಗೂ ಅಂತಕ್ಕಂಥದ್ದು ಉದ್ದೇಶ ಆಗಬೇಕು. ನೀವು ಹಾಸ್ಟೆಲಲ್ಲಿ ಓದಿದವರು, ಇಲ್ಲಿ ಎಲ್ಲ ಜಾತಿಯವರು ಇರ್ತಾರೆ, ಹಿಂದುಳಿದ ಜಾತಿ ಒಂದೇ ಅಲ್ಲ, ಎಲ್ಲ ಜಾತಿಯವರು ಇರ್ತಾರೆ. ಅಲ್ಲಿ ಹಾಸ್ಟೆಲಲ್ಲಿರುವಾಗ ಒಂದೇ ಪಂಕ್ತಿನಲ್ಲಿ ಊಟ ಮಾಡಿರ್ತೀರಿ, ಎಲ್ಲರೂ ಒಟ್ಟಿಗೆ ಸಹಬಾಳ್ವೆ ಮಾಡ್ತೀರಿ. ಇಡೀ ಜೀವನದಲ್ಲೂ ಹಂಗೆ ಇರಬೇಕಲ್ಲ. ಅಲ್ಲಿಂದ ಬಂದ ತಕ್ಷಣ ಬದಲಾವಣೆ ಆಗ್ಬಿಟ್ರೆ ನಮ್ಮ ಸಂವಿಧಾನದಲ್ಲಿ ಏನಂತ ಹೇಳಿದೆ? ಇನ್ನೊಂದು ಧರ್ಮದವ್ರ ಬಗ್ಗೆ ಸಹಿಷ್ಣುತೆ ಇರಬೇಕು, ಸಹಬಾಳ್ವೆ ಇರಬೇಕು ಅಂತ ಹೇಳ್ತದೆ. ಸಹಿಷ್ಣುತೆ, ಸಹಬಾಳ್ವೆ ಇದಿದ್ರೆ ಬೇರೆಯವ್ರನ್ನ ದ್ವೇಷದ ಪ್ರಶ್ನೆನೇ ಬರಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಸತ್ಯ ಗೊತ್ತಾದ ಮೇಲೂ ಕೂಡ ಅಸತ್ಯವನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಈಗ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತಿತ್ತು, ಪಾಪ ಅದೇನೋ ಕಾಯಿಲೆ ಬಂದಿರಬೇಕು, ಬಂದು ಕೂತ್ಕೊಬಿಟ್ಟಿತ್ತು ಅಂತ ಕಾಣಿಸುತ್ತೆ.
ಸಿದ್ದರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತಿತ್ತು, ಅದರಿಂದ ಮುಖ್ಯಮಂತ್ರಿ ಕೆಲಸ ಹೋಗ್ಬಿಡ್ತದೆ ಅಂತ ಕೆಲವರು ಪುರೋಹಿತರುಗಳು ಹೇಳಿದ್ರು. ಒಬ್ಬರು ಪುರೋಹಿತರು ಹೇಳಿದ್ರು, ಈ ಸಾರಿ ಅದು ಮಾರ್ಚ್ ಫೆಬ್ರವರಿ ತಿಂಗಳು ಏನೋ ಇರಬೇಕು, ಈ ಸಾರಿ ಬಜೆಟೇ ಮಂಡಿಸಲ್ಲ, ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ. ಈಗಲೆಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅದು ಅನಿಷ್ಟ, ಕಾಗೆ ಕೂತ್ಕೊಂಡದು ಅನಿಷ್ಟ. ಆ ಅನಿಷ್ಟದಿಂದ ಮುಖ್ಯಮಂತ್ರಿ ಸ್ಥಾನನೇ ಹೋಗ್ಬಿಡ್ತದೆ ಅಂತ ಒಬ್ಬ ಪುರೋಹಿತ, ಅದು ಟಿ ವಿ ಚಾನೆಲ್ನಲ್ಲಿ ಟಿ ವಿ ಚಾನೆಲ್ನಲ್ಲಿ ಆರ್ಗ್ಯುಮೆಂಟು ಮಾಡೋದದು. ಇನ್ನೊಬ್ಬ ಪುರೋಹಿತ ಏನು ಹೇಳ್ದ ಅಂತಂದರೆ, ಇಲ್ಲ ಬಜೆಟ್ ಮಂಡಿಸ್ತಾರೆ ಈ ಸಾರಿ, ಬಜೆಟ್ ಮಂಡಿಸಿದ ಮೇಲೆ ಮತ್ತೆ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಇನ್ನೊಬ್ಬ ಆರ್ಗ್ಯುಮೆಂಟ್ ಮಾಡ್ದ. ಅದಾದಮೇಲೆ ಬಜೆಟು ಮಂಡಿಸ್ದೆ, ಆಮೇಲೆ ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದೆ ನಾನು. ಈಗ ಮತ್ತೆ ಎರಡೂವರೆ ವರ್ಷ ಇದ್ದೀನಿ ನಾನು. ನೋಡಿ, ಇವರು ಇದರಲ್ಲ ಶಾರದಾ ಮತ್ತು ಪ್ರೊಫೆಸರ್ ರವಿವರ್ಮ ಕುಮಾರ್ ಅಮಾವಾಸ್ಯೆ ದಿನನೇ ಮದುವೆ ಆದದ್ದು ಇವರು. ಆ ರಾಹುಕಾಲ, ರಾಹು ಕಾಲದಲ್ಲಿ ಮದುವೆ ಆದದ್ದು. ಏನಾಗಿದೆ ಅವ್ರಿಗೆ? ಒಳ್ಳೆ ಲಾಯರ್ ಆಗಿಲ್ವ? ಆ ಇಬ್ಬರು ಮಕ್ಕಳಿದ್ದಾರೆ, ಅವರು ಒಳ್ಳೆ ಕೆಲಸದಲ್ಲಿಲ್ವ? ಆ ಓದ್ಕೊಂಡಿಲ್ವ ಇಬ್ರು? ಈಗ ಅವ್ರನ್ನ ಗೌರವಿಸ್ತಾ ಇದ್ದೀವಿ. ದೇವರಾಜ ಅರಸು ಹಾವನೂರು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅವ್ರಿಗೆ, ಅಲ್ವಾ? ಅದರಿಂದ ಅಮಾವಾಸ್ಯೆ ದಿನ ಹುಟ್ಟಿದವರೆಲ್ಲ ಅಮಾವಾಸ್ಯೆ ದಿನ ಹುಟ್ಟಲ್ವಾ? ಇದನ್ನ ನಂಬ್ಕೊಳ್ಳೋದು ಇದನ್ನೆಲ್ಲ. ಅಮಾವಾಸ್ಯೆ ದಿನ ಇವತ್ತು ನಾ ಬಿಡಿ, ಈಗ ನಾನು ನನಗೆ ಎಷ್ಟರ ಮಟ್ಟಿಗೆ ಅದಕ್ಕೆ ಇದೆಯೋ ಏನೋ ಗೊತ್ತಿಲ್ಲ. ಯಾಕಂತಂದರೆ ನಮ್ಮ ಮನೆಯವರು ಕೂಡ ನಂಬ್ತಾರೆ ಇದನ್ನು. ಆಮೇಲೆ ನೀನು ಯಾಕಪ್ಪ ವಿದ್ಯಾವಂತನಾಗಿದ್ಯಾ, ನಿನ್ಗೆ ಯಾಕೆ ಊಟಕ್ಕಿಲ್ಲ, ನಿನ್ಗೆ ಯಾಕೆ ಬಟ್ಟೆ ಇಲ್ಲ, ನಿನಗೆ ಯಾಕೆ ಮನೆ ಇಲ್ಲ ಅಂತಂದರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೆ, ಅದಕ್ಕೆ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಈಗ ಅಂತಂದು. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ್ದೆ, ಅದಕ್ಕೂ ಈ ಜನ್ಮದಲ್ಲಿ ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈ ಜನ್ಮದಲ್ಲಿ ಏನು ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಅಲ್ವೇನಯ್ಯ? ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಇವರು ಸಮಾಜ ಕಟ್ಟವರು. I A S ಓದಿ ಓದಕ್ಕೆ ಹೋಗಿರ್ತಾರೆ, ಕೆ ಎ ಎಸ್ ಓದಕ್ಕೆ ಹೋಗಿರ್ತಾರೆ, ಮತ್ತು ಬೇರೆ ಬೇರೆ ಉದ್ಯೋಗಗಳಲ್ಲಿ ಸೇರ್ಕೊಂಡಿರ್ತಾರೆ. ಇವರೆಲ್ಲ ನೋಡಿ, ಇವರು I A S. ನೀವು ಹಾಸ್ಟೆಲಲ್ಲಿ ಓದಿದ್ರ ಇಲ್ವಾ? ಹಾಂ, ಸಿಕ್ಲಿಲ್ವಾ? ನೋಡಿ, ಅವನು K A S Ramaiah K ಕೊಡಲಿಲ್ವಾ? ಇಲ್ಲಿ ಬಿ ಸಿ ಎಮ್ ಹಾಸ್ಟೆಲಲ್ಲೇ ಓದಿದ್ದು ಮೈಸೂರಿನ ಜಿಲ್ಲೆಯಲ್ಲಿ. ಡಿ ಸಿ ಆಗಿಲ್ವಾ? ಡಿ ಸಿ ಆದಮೇಲೆ ಇವೆಲ್ಲ ಪ್ರಾಕ್ಟೀಸ್ ಮಾಡಬಾರ್ದು. ನಾನು ಯಾಕೆ ಈ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ನೀವೆಲ್ಲ ವಿದ್ಯಾರ್ಥಿಗಳು ಮತ್ತು ಹಿರಿಯ ವಿದ್ಯಾರ್ಥಿಗಳು, ಬೇರೆ ಬೇರೆ ಉದ್ಯೋಗದಲ್ಲಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ನೀವು ಸಮಾಜದಲ್ಲಿ ಮಾದರಿಯಾಗಿರಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.